ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಎಲ್ಲ ರೀತಿ ಗಿಡ ಮರ ಬಳ್ಳಿಗಳಿದೆ, ಅದನ್ನು ನಾವು ಅದನ್ನು ಗುರುತಿಸಬೇಕು. ಇದು ನೋಡಿ, ಕಾಡು ಬಾಳೆ, ವೈಲ್ಡ್ ಬನಾನ. ನೋಡಿ, ಇಷ್ಟೇ ಅದು, ಇಷ್ಟೇ ಬೆಳೀತದೆ, ಇಷ್ಟೇ ಬೆಳೀತದೆ. ಇದರಿಂದ ಅನೇಕ ರೀತಿಯ ಲಾಭಗಳು ನಮಗಿದೆ. ಇಲ್ಲೊಂದು ಎರಡು ಕಾಯಿ ಬಿಟ್ಟಿದೆ. ಇಷ್ಟೇ ದಪ್ಪ, ಇಷ್ಟೇ ದಪ್ಪ ಆಗೋದು ಇದು. ಇದರಲ್ಲಿ ಅನೇಕ ರೀತಿಯ ಅಂಶಗಳು ಇದರಲ್ಲಿ ಅಡಕವಾಗಿದೆ. ಎಂತಹ ಕಿಡ್ನಿಯಲ್ಲಿ ಕಲ್ಲಿರಲಿ, ಇದ್ರ ಮುಖಾಂತರ ಆ ಕಿಡ್ನಿಗೆ ಕಿಡ್ನಿಯಲ್ಲಿ ಕಲ್ಲನ್ನು ಕರಗಿಸ್ಬೋದು. ಎಂತಹ ಪೊಟ್ಯಾಷಿಯಮ್ ಡಿಫಿಷಿಯನ್ಸಿ ಕಡಿಮೆ ಇರಲಿ, ಅದನ್ನು ನೀಗಿಸ್ಬೋದು. ಈ ಎಲೆಯಲ್ಲಿ ನಾವು ಆಹಾರವನ್ನು ಬಿಸಿ ಬಿಸಿ ಆಹಾರ ಹಾಕಿ ಸೇವನೆ ಮಾಡೋದ್ರಿಂದ ಆ ಅಂಶ ನಮಗೆ ಲಭ್ಯವಾಗುತ್ತದೆ. ಇಂತಹ ನೋಡಿ, ಇಷ್ಟೇ ದಪ್ಪ ಆಗೋದು. ಆ ಒಂದು ಕಾಯಿಗಳು ಇಷ್ಟು ದಪ್ಪ ಆಗ್ತವೆ ಅಷ್ಟೇ. ಪ್ರಕೃತಿ ಎಲ್ಲ ರೀತಿಯ ಹಣ್ಣು ಹಂಪಲು, ಗಿಡ ಮರ ಬಳ್ಳಿ ಎಲ್ಲನೂ ಕೊಟ್ಟಿದೆ. ಅದನ್ನು ಉಪಯೋಗಿಸ್ಕೋಬೇಕು. ಹಿರಿಯರು, ತಿಳಿದವರು, ವಿಜ್ಞಾನಿಗಳು, ಋಷಿಮುನಿಗಳು ಅವರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡಿ. ಒಬ್ಬ ವಿಜ್ಞಾನಿ ಎಲ್ಲಿಂದನೂ ತಂದು ಇಲ್ಲಿ ಈ ಒಂದು ಗಿಡ ಹಾಕಿದ್ದಾರೆ. ಈ ಇಷ್ಟೇ ಗಿಡದಲ್ಲಿ ಬರುವಂತಹ ಇದನ್ನು ನಾ ಅವರು ಅವರು ಕಾಪಾಡ್ಕೊಂಡು ಬಂದವ್ರೆ. ನಾವು ಅದನ್ನು ಇನ್ನೂ ವೃದ್ಧಿಪಡಿಸ್ಬೇಕು, ಕಾಪಾಡಬೇಕು ಅದನ್ನು. ಆಗ ಎಲ್ಲ ರೀತಿಯ ಅಂಶವನ್ನು ನಮಗೆ ಲಭ್ಯವಾಗಲು ಒಂದು ಅವಕಾಶ ಆಗ್ತದೆ. ನೋಡಿ, ಅದು ಸ್ವಲ್ಪ ತೆಳು ಎಲೆ, ಇದು ಸ್ವಲ್ಪ ಹಾರ್ಡ್ ಬರ್ತದೆ. ಆದ್ದರಿಂದ ಈ ಆಹಾರದಲ್ಲಿ ಆ ಬಿಸಿ ಬಿಸಿ ಆಹಾರ ಇದ್ರ ಮೇಲೆ ಹಾಕಿ ಸೇವನೆ ಮಾಡೋದ್ರಿಂದ ಇದರಲ್ಲಿ ಅಂಶ ಅಂದರೆ ಆ ಪೊಟ್ಯಾ ರಿಚ್ ಇನ್ ಪೊಟ್ಯಾಷಿಯಮ್ ಇರುತ್ತಲ್ಲ, ವಿಟಮಿನ್ ಸಿ, ಅದು ನಮ್ಗೆ ಸಿಗ್ತದೆ. ಅದು ಇದು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಇವನ್ನು ನಾವು ಸಂರಕ್ಷಣೆ ಮಾಡಿ ಅವನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಲಾಭಕರ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹವನ್ನು ನಾವು ಬಿಡಬಾರ್ದು. ಯಾವಾಗ ಬಿಡ್ತೀವೋ ಆವಾಗ ಅಲ್ಲಿ ನಮಗೆ ಭಾರಿ ತೊಂದರೆ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರು ಇದೆ. ನಮಸ್ಕಾರ ಸ್ನೇಹಿತರೆ.